ಕುಕ್ಕರ್ ಬ್ಲಾಸ್ಟ್ ಆಗಿ ಇಬ್ಬರಿಗೆ ಗಂಭೀರ ಗಾಯ. ಹೌದು, ಬೆಂಗಳೂರಿನಿಂದ ಐದು ಜನ, ಯಾದಗಿರಿ ಜಿಲ್ಲೆಯಿಂದ ಮೂರು ಜನ ಭಕ್ತಾದಿಗಳು ಸವದತ್ತಿ ಯಲ್ಲಮ್ಮ ದೇವಿ ದರ್ಶನಕ್ಕೆ ಬಂದಿದ್ದು, ಒಂದು ಹೋಟೆಲಿನ ರೂಮಿನಲ್ಲಿ ನಡೆದಿರುವ ಘಟನೆ. ಹೋಳಿಗೆ ಮಾಡಲು ಬೇಳೆ ಹಾಕಿದಾಗ ಕುಕ್ಕರ್ ಬ್ಲಾಸ್ಟ್ ಆಗಿ ಆರು ಜನ ಗಂಭೀರ ಗಾಯಗೊಂಡಿದ್ದಾರೆ. ತಕ್ಷಣ ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಅಗ್ನಿಶಾಮಕ ಸಿಬ್ಬಂದಿಯಿಂದ ಬೆಂಕಿ ನಂದಿಸುವ ಕಾರ್ಯ ನಡೆದಿದೆ. Bureau report, VSS2 news, Savadatti.
ಅವರೆಲ್ಲ ಸುಟ್ಕೊಂಡಾರ ಅವರು.
ಒಳಗೆ ಯಾಕೆ ಇರ್ತಾರ್ರಿ? ಬ್ಲಾಸ್ಟ್ ಆತ, ಬ್ಲಾಸ್ಟ್ ಆಗಿ. ಮಾಡಕತ್ತಿದ್ರ ಅವ್ರು.